ಹೇ ಚಾನಲ್ ವೆಲ್ಕಮ್ ಟು ಮೈ ಎಲ್ಲರೂ ನೀವು ನನ್ನ ಚಾನಲ್ ನ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಎಲ್ಲರೂ ಇವ್ನ ಚಾನಲ್ ನ ಹೋಗ್ಬಿಟ್ಟು ಸಸಕ್ ಹಬ್ಬ ರೈಸ್ ಮುಂದೆ ಹೇಳಕ್ ಬರಲ್ಲ ಸೊ ಗಾಯ್ಸ್ ನೀವು ಎಲ್ಲ ಹೋಗ್ಬಿಟ್ಟು ನನ್ನ ಚಾನಲ್ ಗೆ ಅದ್ ಮಾಡ್ಬಿಡಿ ಎಲ್ಲಿಂದ ನಾನ್ ಬಂದ್ಬಿಡ್ತಾವೆ ಅನ್ಎಜುಕೇಟೆಡ್ ಟ್ರೂಟ್ ಕಂಟ್ರಿ ಸಮಯ ಒಂದೇ ತರ ಇರಲ್ಲ ಜುಟ್ಟು ಕಾಲ சாய மையன்ஸ் வந்தே தரலக்கணுட்டு ಕಾಲ ಶೂರರಿ ಒಂದು ಕಾಲ ಚಕ್ರದಲ್ಲಿ ನ್ಯಾಯ ಮೇಲೇರಿದೆ ಅಲ್ಲೂ ಕಾಲ